ಕುಂದಗೋಳ ಪಟ್ಟಣ ಪಂಚಾಯಿತಿಯಲ್ಲಿ ಭಾರಿ ಅವ್ಯವಹಾರ.
ಕ್ಲಿಯರೆನ್ಸ್ ಕೊಳ್ಳಿಲ್ಲ, ನೀವು ಇಲಾಖೆ ಅಧಿಕಾರಿಗಳಿಗೆ ಕೇಳಬೇಕಿಲ್ಲ ಅದನ್ನ.
ಸದಸ್ಯರ ಕುಟುಂಬದವರಿಗೆ ಆಶ್ರಯ ಮನೆಗಳ ಮಂಜೂರು.
ಸದಸ್ಯರ ಕುಟುಂಬಕ್ಕ ಆಶ್ರಯ ಮನೆ ಕೊಡಾಕ ಅವಕಾಶ ಐತೇನ್ರಿ?
ಮಚ್ಚಿ ಹೊಡ್ಯಾಕಂದ್ರೆ ನಮ್ಗೆ ಜನ ಸಾವಿರಾರು ಎಕರೆ ಭೂಮಿ ಅದಾವ ಅಲ್ಲಿ, ಒಂದು ಗಾಡಿ ಹೋಗಲ್ಲ.
ಅಲ್ಪಸಂಖ್ಯಾತ ಇಲಾಖೆಯಲ್ಲಿ 3 ಕೋಟಿ ಕಾಮಗಾರಿಯಲ್ಲಿ ಅಲ್ಪಸಂಖ್ಯಾತ ಇರುವ ಪ್ರದೇಶ ಬಿಟ್ಟು ಬೇರೆ ಕಡೆ ಕೆಲಸ ಮಾಡಿರುವುದು ಎಷ್ಟು ಸೂಕ್ತ? ಉಳಿದ ಕಾಮಗಾರಿ ಮಾಡಬೇಡಿ ಎಂದು ಸದಸ್ಯ ಆಕ್ರೋಶ ವ್ಯಕ್ತಪಡಿಸಿದರು.
ಅದು ಹೇಳಕ್ಕಾಗೋದಿಲ್ಲ ಅಂತ ನೀವೆಲ್ಲ ಕೂಡಿ ಕೋರ್ಟ್ಗೆ ಹೋಗಿರಿ, ಹೋಗ್ಲಿ ಮುಂದೆ ಹೋದ್ರ 14 ತಿಂಗಳು ಹೋಗಿರಿ. ಮುಂದಿನ ನಿಮ್ಮ 5ನೇ ತಾರೀಕು ನವೆಂಬರ್ ಮುಗಿದ ಹೋಗ್ತಾರೆ, ಮುಗಿದ ಹೋಗ್ತಾರೆ, ನಿಮ್ಗೆ ಕೇಳೋರು ಇರಂಗಿಲ್ಲ, ಮಾತಾಡ್ತಾರೋ ಇರಂಗಿಲ್ಲ. ದೊಡ್ಡ ದುರಂತದ ಅವಾಗ. ಅದಕ್ಕೆ ಇದೇ ಕಡೆ ಸಭೆ ಅನ್ಕೊಂಡ ನಾನು ನಿಮ್ಗೆ ಇವತ್ತು ಇಷ್ಟು ಚರ್ಚೆ ಮಾಡಕತ್ತೀನಿ ನಾನು. ಹೌದು ಅಲ್ಲ, ಅಲ್ಲ, ನಾ ಯಾಕೆ ಅಂದ್ರೆ 3 ಕೋಟಿನ ಈಗ ಹೆಂಗ್ ಮಾಡಿದ್ರ 90 ಲಕ್ಷ ಅದ್ರಾಗ ಈಗ ಒಂದೇ ಕಂತದ್ ಮಾಡ್ಯಾರ, ಸರಿಯಾಗಿ ಆಗಿಲ್ಲ ಅಂತ ನೀವ ವಾದ ಮಾಡಕತ್ತೀರಿ. 3 ಕೋಟಿ ಉದ್ಘಾಟನೆ ಮಾಡಕ್ ಹೋದವರು ನೀವ, ನಮ್ಗೊಬ್ರಿಗಾರ ತಿಳಿಸಿದ್ರೆ ಒಬ್ರ ಯಾವನಾರ ಅಟ್ಲೀಸ್ಟ್ ಮಾನವೀಯತೆಯಿಂದ ವಾರ್ಡಿನ ಸದಸ್ಯರು ಅದಾರ ಅಥವಾ ಊರಾಗ ಒಬ್ರು ಪ್ರತಿನಿಧಿ ಅದಾರ, ಕರಿಬೇಕು, ಇದನ್ನ ಮಾಡ್ಬೇಕಂತ ತಿಳಿಸಿದ್ರೆ ಆ ಎಲ್ಲಿ ತಡ್ರಿ ಅಧ್ಯಕ್ಷರು ಒಂದ್ ಮಿನಿಟ್. ಎಲ್ಲಿ ನೀವು ಆ 90 ಲಕ್ಷ ಖರ್ಚು ಮಾಡಿದ್ದ ಹಣ ಐತಲ್ಲ, ಅದ್ರ ಜೊತೆಗೆ ಇನ್ನ 2 ಕೋಟಿ 10 ಲಕ್ಷ ರಿಮೈನಿಂಗ್ ನೀವು ಮಾಡ್ತೀರಿ. ಅದು ಸ್ಟಾಪ್ ಉಳಿಬೇಕಾದ್ರೆ ಏನ್ ಮಾಡ್ಬೇಕು? ಮುಖ್ಯಮಂತ್ರಿಗಳಿಗೆ ನೇರವಾಗಿ ಭೇಟಿ ಆಗ್ಬೇಕು. ನಾವೊಂದು ಪ್ರೆಸ್ ಮೀಟು ಮಾಡ್ತೀನಿ, ಜಿಲ್ಲಾಧಿಕಾರಿಗಳಿಗೂ ಹೇಳ್ತೇನೆ, ಸರಿಯಾಗಿ ಅಲ್ಪಸಂಖ್ಯಾತರು ಹೇಳಿದ್ರೆ ಆ ವಾರ್ಡ್ನಾಗ ನೀವು ದುಡ್ಡು ಹಾಕ್ಬೇಕು.
ಎಸ್, ಕುಂದಗೋಳ ಪಟ್ಟಣದ ಪಂಚಾಯಿತಿಯಲ್ಲಿ ಭಾರೀ ಅವ್ಯವಹಾರ ಹಾಗೂ ಅಕ್ರಮಗಳು ನಡೆದಿರುವ ಶಂಕೆ ಕೇಳಿ ಬಂದಿದ್ದು, ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಸದಸ್ಯರ ಹಾಗೂ ಅಭಿವೃದ್ಧಿಗಳ ನಡುವೆ ಭಾರೀ ಕೋಲಾಹಲ ನಡೆದವು. ಸದಸ್ಯ ಗಣೇಶ್ ಕೋಟಾಟಿರವರು ಪಟ್ಟಣ ಪಂಚಾಯಿತಿ ಸದಸ್ಯರ ಕುಟುಂಬದವರಿಗೆ ಆಶ್ರಯ ಮನೆಯನ್ನ ಹೇಗೆ ಮಂಜೂರು ಮಾಡಿದ್ದೀರಿ ಎಂದು ಮುಖ್ಯ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಾಗ ಸಭೆಯಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ಸೃಷ್ಟಿಯಾಗಿತ್ತು. ಮುಖ್ಯಾಧಿಕಾರಿ ಸಿವಿ ಕುಲಕರ್ಣಿ ಅವರು ಸಮಸ್ಯೆಯನ್ನ ಸರಿಪಡಿಸುವುದಾಗಿ ಹಾರಿಕೆ ಉತ್ತರ ನೀಡಿದಾಗ ಯಾವ ಮಾನದಂಡಗಳ ಮೇಲೆ ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ದೀರಿ ಎಂದು ಸದಸ್ಯರು ಕೂಗಾಡಿದ್ರು.
ಅದ ನೀವೆಲ್ಲ ಇದ್ರಾಗ ಐದಿದ್ರಾಗ ಕಂಡೀಷನ್ ಹಾಕಿರಿ, ನೀವ ಎಲ್ಲಾನು ಚರ್ಚೆ ಮಾಡಿ ನೀವು ಅರ್ಜಿ ತಗೊಂಡು ಕೂಲಂಕುಷವಾಗಿ ಚರ್ಚೆ ಮಾಡಿದ್ರೆ ಹಾಕೇವಿ ಅಂತ ಹೇಳಿರಿ ನೀವು.
ಅಲ್ರಿ ಸಾಹೇಬ,
ಇದನ್ನ ನಿಮ್ಮ ದೃಢೀಕರಣ ಪತ್ರನೂ ಕೊಟ್ಟಿರಿ, ಖರಾಬ್ ಐತಿ. ಮತ್ತ ನಿಮಗ್ ಗೊತ್ತಿಲ್ದನ ನೀವು ಹೆಂಗ ಆಯ್ಕೆ ಮಾಡಿದ್ರಿ?
ಶ್ಯಾಮಣ್ಣ, ಶ್ಯಾಮಣ್ಣ,
ನೀವು ಗೊತ್ತಿಲ್ದಂಗ ಹೆಂಗ ಆಯ್ಕೆ ಮಾಡಿದ್ರಿ?
ಈಗೇನ್ ಹೇಳಕತ್ತಿರಲ್ಲ, ಫಲಾನುಭವಿ ಎಲ್ಲ ನೀವು ಆಯ್ಕೆ ಮಾಡಿದ್ರಲ್ಲ, ನಾವು ಇಲ್ಲ ಈಗ ಗಣೇಶ್ ಹೇಳಿದ ಮ್ಯಾಗ ಗೊತ್ತಾ, ನಾಳೆ ಇನ್ನೊಮ್ಮೆ ಎಲ್ಲರೂ ಕೂಡಿ ಶಾಸಕರಿಗೆ ಭೇಟಿಯಾಗಿ ಅದನ್ನ ವಿಚಾರ ಮಾಡ್ರಿ. ಈಗ ನಮ್ಮ ವಿಚಾರನ ಪೆಂಡಿಂಗ್ ಇಡಬೇಡ್ರಿ. ಮತ್ತೆ ಈಗ ನೀವು ಶಾಸಕರು ಇದ್ದುಕೊಂಡ ನೀವು ವಿಚಾರ ಮಾಡಿರಲಿಲ್ಲ ಇದನ್ನ.
ಇಲ್ಲ ಅಲ್ರಿ, ಶಾಸಕರಿಗೆ ಬರೋದಿಲ್ಲ.
ಶಾಸಕರ ಗಮನಕ್ಕೆ ಐತಿ
ನೀವು ಕಾರ್ಯದರ್ಶಿ, ನಿಮಗ್ ಬರ್ತೈತಿ. ನೀವು ಅರ್ಜಿ ತಗೊಂಡ್ರಿ, ಇದ್ರಾಗ ಬರ್ತೀರಿ, ಫುಲ್ ಪೂರ್ ಕ್ಲಿಯರ್ ಐತಿ ಇದ್ರಾಗ.
ಅಲ್ಲ
ಅರ್ಜಿ ತಗೊಂಡವ್ರು ನೀವು, ಮಂಡಿಸಿದವ್ರು ನೀವು, ಎಲ್ಲಾ ಮಾಡಿ ಶಾಸಕರಿಗೆ ಏನ್ ಗೊತ್ತಿರ್ತೈತ್ರಿ? ನೀವೆಲ್ಲ ಕುಲಂಕುಷ ಅರ್ಜಿ ತಗೊಳರ್ ನೀವು.
ಏ ನೀವು ಗೊತ್ತಿರಲ್ಲ ಅಂತ ಎಲ್ಲ ಶಾಸಕರಿಗೆ ಗೊತ್ತಿಲ್ಲ ಅಂತೀರಲ್ಲ ಹೋಗ್ರೆ.
ಅಲ್ರಿ ಅಣ್ಣಾರ, ಇವ್ರೇನ್ ಕೊಟ್ರೆ ಗೊತ್ತಿರ್ತದ. ಈಗ ನೋಡ್ರಿ, ಈಗ ನಿಮಗ ಗೊತ್ತೈತೇನ್ರಿ ಅಣ್ಣ? ನೀವು ಒಬ್ರು ಪಟ್ಟಣ ಪಂಚಾಯತ್ ಸದಸ್ಯರು.
ಈಗ ಇವ್ರದ್ದು ಲಿಸ್ಟ್ನಾಗ ಇದ್ದಿದ್ದು ಗೊತ್ತೈತಿ.
ಏನ್ ಈ ಲಿಸ್ಟ್ನಾಗ ಇದ್ದಿದ್ ಗೊತ್ತಿತ್ತ ನಿಮ್ಗೆ?
ಗೊತ್ತೈತಿ. ಆದ್ರೆ ನೀವು ಕೇಳೋದು ಶಾಸಕರು ಇಲ್ಲ ಅಂತ ನಾ ಹಿಂಗ್ ತಿಳ್ಕೊಂಡೇನಿ.
ಶಾಸಕರು ಇಲ್ಲ ಇಲ್ಲ.
ಶಾಸಕರು ಅದಾರ, ಮತ್ತೆ ಶಾಸಕರನ್ನ ಹೊರತುಪಡಿಸಿ ಮಾಡಾಕತ್ತೀರ ಅಂತ ಮಾಡಾಕತ್ತೀರ.
ಇಲ್ಲ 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 ಇಲ್ಲ, ಶಾಸಕರು
ಮತ್ತೆ ಈಗ ಪಾಪ ಶಾಸಕರಿಗೆ ಒಂದ್ ಗೌರವ ಕೊಡ್ಬೇಕು ಬೇಡ ನೀವು?
ಅವ್ರು ಹೊರತುಪಡಿಸಿ ನಾವೇನ್ ಮಾಡ್ತೀವಿ? ಅವ್ರು
ಆ?
ಇಲ್ಲ. ಈಗ ನಾ ಏನಂತ ಕೇಳುದು, ನಿಮ್ಮನ್ನ ಕೇಳುದು ನಾನು.
ಪರಿಶೀಲನೆ ಮಾಡ್ತಾರ ಅವ್ರು.
ಈಗ ಶಾಸಕ ಶಾಮಣ್ಣ, ನೀವು ಅದೀರಿ, ನೀವು ಅಧ್ಯಕ್ಷ.
ನೀವು ಕಾರ್ಯದರ್ಶಿ ಇದ್ದೀರಿ, ನೀವು ಕಾರ್ಯದರ್ಶಿ ಕೆಲ್ಸ ಇದು.
ಆಯ್ತು, ಹಂಗ ಹೇಳಿದ್ರೆ ಕ್ಯಾನ್ಸಲ್ ಮಾಡಿಸ್ತೇನೆ,
ನೀವು
ಶಾಸಕರ ಗಮನಕ್ಕೆ ತಂದಿರಿಲ್ಲ ಇದನ್ನ?
ಮಾಡಿಸ್ತೇನೆ. ಸಾಹೇಬ್ರ ಗಮನಕ್ಕೆ ತೊಗೊಂಬರ್ತೀನಿ.
ತಂದಿರಿ ಪಕ್ಕ? ಶಾಸಕರ ಗಮನಕ್ಕೆ ತಂದಿರಿ?
ನೀವು ಕಾರ್ಯದರ್ಶಿ ಇದ್ರೆ ನಮಗೆ ನನಗೆ ಉತ್ತರ ಕೊಡ್ರಿ
ಶಾಸಕರು ಹೇಳ್ಯಾರೇನ್ರಿ ಇದನ್ನ?
ಅವರೇ ಸೈನ್ ಮಾಡ್ಯಾರ ಸರ್.
ಇದನ್ನ.
ಶಾಸಕರ
ಶಾಸಕರೇ ಮಾಡ್ಯಾರ ಸರ್ ಸೈನ್ ಎಲ್ಲ.
ಹೇಳ್ರಿ.
ಹಂಗಾರ ನಿಮ್ಮ ವಿವೇಚನೆ ಬಿಟ್ಟಿದ್ದೀನಿ ಅದು.
ಅವ್ರು ಶಾಸಕರೇ ಮಾಡಿದ್ದು.
ಈಗ ಒಂದ್ ಕೆಲಸ ಮಾಡ್ರಿ.
ಮತ್ತೆ ಶಾಸಕರು ಹೇಳ್ಯಾರ ಅಂದ್ರೆ ನಿಮ್ಮ ವಿವೇಚನೆ ಬಿಟ್ಟಿದ್ದು, ನಾವು ಮಾತಾಡುವಂತಲ್ಲ.
ಶಾಸಕರೇ ಮಾಡಿದ್ದು ಸರ್.
ಅಲ್ರಿ, ಶಾಸಕರ ಫಲಾನುಭವಿಗಳು ಅವ್ರ ಅವ್ರ.
ಈಗ ಇದನ್ನ ಮಾಡ್ರಿ, ಮಾಡಾಕ ಅವಕಾಶ ಐತೇನ್ರಿ? ಇವು ನಮ್ಗೆ ಆಗ್ತಕ್ಕದ್ದಲ್ಲ. ಇದು ಮಾಡಾಕ ಅವಕಾಶ ಐತೆ ಹೇಳ್ಬೇಕು ನನಗೆ. ಚೀಫ್ ಆಫೀಸರ್ ಕಾರ್ಯದರ್ಶಿ ಹೋದ್ರೆ ಆಶ್ರಯ ಕಮಿಟಿ ಕಾರ್ಯದರ್ಶಿ ಹಿಂಗ ಸದಸ್ಯರಿಗೆ ಆಶ್ರಯ ಪ್ಲಾಟ್ನ ತಗೊಳಕ್ ಅವಕಾಶ ಐತೇನ್ರಿ ಹೇಳ್ರಿ.
ನಾ ಹೇಳ್ತೀನಿ ಕೇಳ್ರಿ, ಈ ಲಿಸ್ಟ್ ಒಳಗೆ ಇವ್ರ ಹೆಸರು ಬಂದದ್ವಲ್ಲ, ಹೆಸರು ಇವರು ಮೆಂಬರ್ ಅದಾರ ಅನ್ನೋದು ನಮಗ್ ಗೊತ್ತಿಲ್ಲ.
ಯಾರು ಮೆಂಬರ್ ಇಲ್ಲ ಬಿಡ್ರಿ.
ಅಪ್ಲಿಕೇಶನ್ಸ್ ಒಳಗ ಮೆಂಬರ್ ಇಲ್ಲ ಅವ್ರ. ಎಲ್ಲರೂ ಏನ ಅನ್ನಕತ್ತಾರ, ಅವ್ರ ಮೆಂಬರ್ ಅಂದ್ರಲ್ಲ ಅವ್ರು.
ಎದ್ರ ಮೆಂಬರ್ ಅದಾರ ಅವ್ರು ನನಗೆ ಗೊತ್ತದ ನೋಡಿ, ನಮ್ಗೆ ಕನ್ಫ್ಯೂಸ್ ಆದ ಯಾರು.
ಅವ್ರು ಯಾರು ಅನ್ನೋದಾರ ಹೇಳ್ರಿ ನೀವು.
ಪಂಚಾಯತಿ ಸದಸ್ಯರು, ಪಟ್ಟಣ ಪಂಚಾಯತ್ ಸದಸ್ಯರು ಅಂತ ಹೇಳಿದ್ನಲ್ಲ.
ಯಾರು ಅನ್ನೋದಾರ? ಸದಸ್ಯರಂತಂದ್ ಅವ್ರ ಅನ್ನಕತ್ತಾರ, ಸದಸ್ಯರ ಮಿಸ್ಸಸ್ ಅಂತ ಹೇಳ್ರಿ.
ಅಲ್ರಿ, ಫ್ಯಾಮಿಲಿ ಒಂದಲ್ಲ.
ಅಲ್ಲ, ಅವ್ರಿಗೆ ಅವ್ರು ಕನ್ಫ್ಯೂಸ್ ಆಗತ್ತಾರ, ಅವ್ರ ಸರ್ ಹೇಳ್ರಿ ನೀವು.
ಪಟ್ಟಣ ಪಂಚಾಯತಿ ಸದಸ್ಯರ ಫ್ಯಾಮಿಲಿ ಕೊಡಾಕ ಅವಕಾಶ ಐತ್ಯಾ?
ಇಲ್ಲ.
ಆ?
ಇಲ್ಲ.
ಇಲ್ಲ ಅಂದ್ರೆ ಯಾಕೆ ಕೊಟ್ರಿ?
ಏ ಮರ, ನೀವು ಇಂಥವು ಮಾಡ್ತೀರಲ್ಲ
ನನಗೆ ಇದ್ರ ಬಗ್ಗೆ ಹೇಳ್ತೀನಲ್ರಿ.
ಆ?
ಮರ, ನೀವೆಲ್ಲ ಚಲೋ ಅಂತ ಮಾಡಿದ್ದು ಬಿಡೋಣ. ನನಗ ಗೊತ್ತಿಲ್ಲ ನೀವು.
ಇಲ್ಲ ಅಂದ್ರೆ ಯಾಕೆ ಕೊಟ್ರಿ?
ಆ?
ಅಲ್ಲ, ಇದ್ರ ಹೆಂಗಾರ ಕೊಟ್ಟಾರಿ
ಅಲ್ಲ, ನೀವೆಲ್ಲರೂ ಕೂಡ ಹೆಂಗಾರ ನಮ್ಮ ಜನರ ಮೋಸ ಮಾಡ್ರಿ ಬಿಡ ಇದ್ರಾಗ. ಆ?
ಸದಸ್ಯರು ಅಲ್ರಿ, ಜನರು ಓಟ್ ಹಾಕಿದ ಕಳ್ಸ್ಯಾರ ನಮಗ.
ಓ, ಹೋಗ್ ಏನು ಮರ ಇದು?
ಜನರು ಕೆಲಸ ಮಾಡಕ್ ಕಳ್ಸ್ಯಾರ.
ವಿಚಿತ್ರ ಆತಲ್ಲ ಇದು.
ಅಲ್ಲ, ಆಶ್ರಯನ ಮಣಿನ ಬಡವರಿಗೆ ಮಣಿ ಇಲ್ದಾರ ಕೊಡಾಕ ನಮ್ಗೆ ಸದಸ್ಯರು ಆಯ್ಕೆ ಮಾಡಿ ಕಳ್ಸ್ಯಾರ ನಮಗ.
ಅಧ್ಯಕ್ಷರ, ಮೆಂಬರ್, ಒಂದ್ ನಿಮಿಷ ಅಧ್ಯಕ್ಷರ. ಅವತ್ತು ನಾವು ನೀವು ಆಶ್ರಯ ಕಮಿಟಿ ಮೆಂಬರ್ಸ್ ಎಲ್ಲರೂ ಕೂಡಿ MLA ನೇತೃತ್ವದೊಳಗ ಚೀಫ್ ಆಫೀಸರ್ ಇದ್ರು ಅವತ್ತ ಮೀಟಿಂಗ್ ಮಾಡಿದ್ವಿ.
ಹಾ, ಮತ್ತ ಈಗ ನಿಮ್ಮದು ಹೇಳ್ರಿ.
ನಾ ಹೇಳ್ತೇನೆ, ವಸತಿ ರಹಿತರಿಗೆ ಮತ್ತು ಏನ ನಿವೇಶನ ರಹಿತರಿಗೆ ಕೊಡಬೇಕಂತೇಳಿ ಐತೆ ಅದು ನಿಯಮ, ಕಾಯ್ದೆ ಕಾನೂನು ಪ್ರಕಾರ. ಈಗ ಅದ್ರೊಳಗ ಅಂತರಿಗೆ ಕೊಡ್ಬೇಕಲ್ಲ, ಮತ್ತು ವಸತಿ ಇದ್ದರಿಗೆ, ಮನಿ ಇದ್ದರಿಗೆ, ಜಾಗ ಇದ್ದರಿಗೆ ಕೊಟ್ರ ಮತ್ತೆ ಬಡವ್ರಿಗೆ ಹೆಂಗೆ ಯಾರು ಕೊಡ್ರು? ಮತ್ತೆ ಈಗ ಶಾಸಕರಿಗೆ ವಿಷಯ ಅದು ಕರೆಕ್ಟ್.
ಇಲ್ರಿ, ಶಾಸಕರ ಗಮನಕ್ಕಿಲ್ಲ, ನಮ್ಗೆ ಗೊತ್ತೈತಿ.
ಅಂದ್ರೆ ತಡ್ರಿ, ನಾ ಹೇಳ್ತೀನಿ ಕೇಳಿಲ್ಲಿ, ಅದನ್ನ ಹೇಳ್ತೀನಿ ಕೇಳ್ರಿ ನಾನು.
ನೀವು ಆಶ್ರಯ ನಿವೇಶನ ಕೊಟ್ರಿ, ಅದಕ್ಕೆ ಅವ್ರು ಸಹಿ ಮಾಡಿದ್ದಾರ.
ಸಹಿ ಮಾಡ್ರ ಅಷ್ಟೇ ಅವ್ರು. ಈಗ ಚೀಫ್ ಆಫೀಸರ್ ಹೇಳಿದ್ರಲ್ಲ, ವಾಟರ್ ಮ್ಯಾನ್ ಬಂದು ಇಷ್ಟು ಬಿಲ್ ತೆಗ್ದ, 120 ಬಿಲ್, ಆ 10 ಲಕ್ಷ ಗಟ್ಟಲೆ ಬಿಲ್ ತೆಗ್ದಾನ, ನನ್ ಗಮನಕ್ಕಿಲ್ಲ ಅಂತ ಹೇಳಿದ್ರಿ ಇಲ್ಲಿಗೆ ಅವ್ರು.
ಅಲ್ರಿ, ನಾ ಹೇಳ್ತೀನಿ ಕೇಳ್ರಿ.
ಇಲ್ಲ, ಹಂಗ ಆಗೈತಿ ಅದು.
ಎಲ್ಲ ನೋಡ್ಕೊಂಡ್ ಕುಂತಾರ ನೀವ್ರೆ.
ಮೆಂಬರ್, ಮೆಂಬರ್, ಶಾಸಕರ, ಶಾಸಕ, ರೇ ಮೆಂಬರ್, ಮೆಂಬರ,
ಶಾಸಕರ ಗಮನಕ್ಕಿಲ್ಲಿದು, ಇದು ಸುಳ್ಳು ಹೇಳ ಅಂತಾರ ಇವ್ರು ಅಧಿಕಾರಿಗಳು. ಇದು ಕಾರ್ಯದರ್ಶಿಗಳು ಐತಿ, ಇವ್ರ ಕೆಲ್ಸ ಇದು. ಶಾಸಕರ ಮೇಲೆ ಹಾಕೋಂಗಿಲ್ಲ ನೀವು, ನಿಮ್ ಕೆಲ್ಸ ಇದು.
ಏ ತಡ್ರಿ, ಶಾಸಕರು ಕೇಳಿ ತಡ್ರಿ.
ಮೆಂಬರ್, ಒಂದ್ ನಿಮಿಷ ಮೆಂಬರ, ಶಾಸಕರ ಗಮನಕ್ಕಿಲ್ಲ ಎಷ್ಟು? ಶಾಸಕರ ಗಮನಕ್ಕಿಲ್ಲ.
ಅಲ್ರಿ,
ಬಳಿಕ ಇನ್ನೋರ್ವ ಸದಸ್ಯ ಮಲ್ಲಿಕಾರ್ಜುನ್ ಕೀರೇಶ್ವರ ಮಾತನಾಡಿ, ಅಭಿವೃದ್ಧಿಯ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರವಾಗಿದೆ ಎಂದು ಪ್ರಸ್ತಾಪಿಸಿದಾಗ ಸಹ ಸದಸ್ಯರಿಂದ ಅಧಿಕಾರಿಗಳ ಮೇಲೆ ಆರೋಪಗಳ ಸುರಿಮಳೆ ಸುರಿದ್ರು.
ಪರವಾಗಿ ನಿಮ್ಗೆ ಇದೊಂದು ವಿನಂತಿ ಅದು. ಯಾಕಂದ್ರೆ ನಾನು ಇರೋದನ್ನ, ನಾನು ಪ್ರತಿನಿಧಿ ಆಗಿರೋದು ಅಲ್ಪಸಂಖ್ಯಾತ ಇರ್ತಕ್ಕಂಥ ಜನರ ಇದ್ರೊಳಗೆ ನಾಚ್ ಬಂದವ. ಒಂದು ಬೇಸರ ಇಲ್ಲ ಅದ್ರಾಗ. ಎಲ್ಲ ಸಮಾಜನೂ ಐತಿ, ಹೆಚ್ಚಾಗಿ ಅಲ್ಪಸಂಖ್ಯಾತರು ಇರುವಂತ ವಾರ್ಡ್ ನಮ್ದು. ಅದಕ್ಕೆ ಬ್ರದರ್, ತಮ್ಮ ತಮ್ಮ ಬಗ್ಗೆ ನಾವು ಅಪಾದನೆ ಮಾಡಕತ್ತಿಲ್ಲ. ತಮ್ಮ ಇಲಾಖೆ ಅವ್ರು ಏನ್ ಮಾಡಿದ್ರು, ಅಥವಾ ಈ ನಮ್ಮ ಪಟ್ಟಣ ಪಂಚಾಯತಿ ಅವ್ರು ಮಾಡಿದ್ರು, ಅಥವಾ ಇನ್ನೊಬ್ರು ಮಾಡಿದ್ರು, ಅಥವಾ ರಾಜಕೀಯವಾಗಿ ಇದನ್ನ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು ಮಾಡಿದ್ರು ಬೇಕಲ್ಲ. ಯಾಕಂದ್ರೆ ನಾವು ಇದನ್ನ ಮಾಡ್ಬೇಕನ್ನೋರು, ಆದ್ರೆ ಅಧಿಕಾರ ಶಾಶ್ವತ ಅಲ್ಲ. ಎಂತೆಂತ ಮಹಾನ್ ವ್ಯಕ್ತಿಗಳು ನಮ್ಮ ಇಂಡಿಯಾದಾಗ ಸೋತವ್ರು ಅದಾರ. ಇವತ್ತು ಓಟ್ ಹಾಕಿ ನಾಳೆ ಇನ್ನೊಮ್ಮೆ ನಿಂದ್ರಿಸಿದ್ರೆ ಆಚೆ ಬರೋದು ಕಷ್ಟ ಐತಿ ಈಗ. ಅಂತ ನಮಗೆ ಮತ ಹಾಕ್ಯಾರ, ಆ ಮತ ಹಾಕಿದವ್ರಿಗೆ ಗೌರವ ಕೊಡೋದು ನಮ್ಮ ಧರ್ಮ. ಪ್ರಾಮಾಣಿಕವಾಗಿ ನಾವು ಇರ್ಬೇಕನ್ನೋದಕ್ಕೆ ನಾನು ನನ್ನ ಕಷ್ಟದ ಹೇಳ್ಕೊಳಕತ್ತೇನೆ. ಇದನ್ನ ದಯವಿಟ್ಟು ಪೆಂಡಿಂಗ್ ಇಡಿಸೋ ಕೆಲಸ ಮಾಡ್ರಿ, ಸರ್ವೆ ಮಾಡಿಸ್ರಿ. ನಮ್ಮ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಂಗೆ ನೋಡಲ್ ಇಂಜಿನಿಯರ್ ಅದಾರ, ಕರ್ಕೊಡ್ರಿ. ಅಲ್ಪಸಂಖ್ಯಾತರು ಎಲ್ಲಿ ಅದಾರ ಅದನ್ನ ಲಿಸ್ಟ್ ಅವ್ರನ್ನ ಕರ್ಕೊಂಡು ತಾವು ಮಾಡ್ತೀರ ಭರವಸೆ ಇಟ್ಕೊಂತೀವಿ ಅಧ್ಯಕ್ಷರೇ.
ಅದನ್ನ ಮಾಡಿದ್ಮೇಲೆ ಅಲ್ಲಲ್ರಿ.
ಅಲ್ಲಲ್ಲ, ನಾವು ಆ ಭರವಸೆ ಇಟ್ಕೊಂಡಿವಿ. ಮತ್ತೆ
ಅಲ್ರಿ, ಈಗ ಲಿಸ್ಟ್ ಮಾಡಿದ್ಮೇಲೆ ಎಲ್ಲೆಲ್ಲಿ ವರ್ಕ್ ಅದಾವ ನೋಡ್ತೀವಿ.
ಅದ್ ಬಿಡ್ರಿ, ಅದ್ ಮುಗೀತ. ಅದ್ ಮುಂದಿಂದಲ್ರಿ, ಈಗ ಬಿದ್ದಿದ್ದ ರಿಮೈನಿಂಗ್ 2 ಕೋಟಿ 10 ಲಕ್ಷ ನೀವೇನ ಮುಖ್ಯಮಂತ್ರಿಗಳ ನಿಧಿಯಿಂದ ಅಲ್ಪಸಂಖ್ಯಾತರು ಕೊಡ್ಬೇಕಲ್ಲ, ಅದನ್ನ ಸ್ಟಾಪ್ ಇಡೋಣ ತಿಳಿತ್ರೆ. ಅದಕ್ಕೆ ನಾವೇನ್ ಮಾಡ್ಬೇಕು ಹೇಳ್ಬಿಡ್ರಿ, ಓಪನ್ ಆಗಿ ಮಾತಾಡ್ರಿ.
ಅದನ್ನ ವರ್ಕ್
ಕದ್ದು ಮಚ್ಚೆ ಸಂಜೆ ಮುಂದೆ ಮುಂಜಾನೆ ಇಲ್ಲ ನಮ್ದು. ಏನ್ ಮಾಡ್ಬೇಕಂತ ಬಂದಾಗ ಹೇಳ್ರಿ.
ವರ್ಕ್ ಹೋಗಿ ನೋಡ್ಕೊಂಡು
ತಡ್ರಿ ಅಧ್ಯಕ್ಷ, ಒಂದ್ ಮಿನಿಟ್ ರೀ. ಆ ವರ್ಕಿಂಗ್ ನೋಡ್ಕೊಡ್ರಿ ನೀವು. ಆ 90 ಲಕ್ಷ ಯಾರು ಕಾಂಟ್ರಾಕ್ಟರ್ ಕರೆಸ್ರಿ, ಕಂಬ ಕಟ್ಟ್ರ ನಾನು ಮೂರಂಗಡಿಯಾಗ ನಿಂದ್ರಿಸ್ ಕೆಳಗೆ ಹೊಡಿ. ನಾನು ಅವ ವ್ಯವಹಾರ ಮಾಡ್ಯಾನ ಅಂದ್ರೆ ಕೆಲ ತೊಗೊಂಡ್ ಹೊಡಿ. ಈ 2 ಕೋಟಿ 10 ಲಕ್ಷ ಆ ನಿಧಿ ಬರ್ದಂಗ, ಬರೀ ಅದು ಏನೋ ಕಾಮಗಾರಿಗೆ ಆಗದಂಗ, ಸರಿಯಾಗಿ ಅಲ್ಪಸಂಖ್ಯಾತರನ್ನ ನೋಡಿ ಮಾಡುವಂಗ ಏನ್ ಮಾಡಿದ್ರೆ ಅದು ಸ್ಟಾಪ್ ಆಗ್ತದೆ.
ಅದು ಒಂದೇ.
ಯಾರು ಕೊಡ್ಬೇಕು ನನಗ್ ಕೇಳ್ರಿ, ಅವ್ರು ಬಿಡ್ರಿ, ನನ್ ನೋಡಿ ಮಾತಾಡ್ರಿ ದಯವಿಟ್ಟು. ಅರ್ಜಿ ಹೆಂಗ್ ಕೊಡ್ಬೇಕು? ನಾ ಕೇಳಕತ್ತೀನಿ ಪ್ರಶ್ನೆ ನಿಮ್ಗೆ,
ಏ, ಅಲ್ಲಿ ಕುರ್ಚಂದ್ರ ಯಾಕೆ ಮಗ್ಗಲ್ದಾಗ ಕುಂದ್ರಿ ಸಾಹೇಬ್ರ ಕೇಳ್ತಾರೆ.
ಪ್ರಶ್ನೆ ನಾ ಕೇಳಕತ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊರಿ.
ನಾವು ಕೇಳ್ತೀವಿ, ಅವ್ರಿಗೆ ಹೇಳ್ತಾರೆ.
ತಡಿ ಬಸನ, ಏನ್ ಮಾಡ್ಬೇಕದು ಬಂದಾಗ?
ಸರ್, ನಮ್ಮ ಇಲಾಖೆ ಡಿಸ್ಟ್ರಿಕ್ಟ್ ಆಫೀಸರ್ಗೆ ಒಂದು ರಿಕ್ವೆಸ್ಟ್ ಲೆಟರ್ ಸರ್.
ಯಾರು ಕೊಡ್ಬೇಕ್ರಿ? ಯಾರು ಕೊಡ್ಬೇಕದ?
ಲೆಟರ್ ನೀವು ಕೊಡ್ತೀರಿ, ನಾವು ಕೊಡ್ಬೇಕೆ?
ಹಂಗಲ್ ತಡಿ ಬಸನ, ಹಂಗಲ್ ತಡ್ರಿ.
ಇಲ್ಲ, ಅವ್ರು ಅದನ್ನೇ ಹೇಳಾಕತ್ತಾರೆ.
ನೀ ಕೇಳೋದು ಬೇರೆ, ನೀ ಇಂಗ್ಲಿಷ್ ವರ್ಡ್ ಕೇಳ್ತಿಪ್ಪ.
ನಮಗೆ ಒಂದು ತಕರಾರು ಇತ್ತಂದ್ರೆ ಸರ್, ತಕರಾರು ಇತ್ತಂದ್ರೆ ತಕರಾರು ಅಂತ ಕೊಡುದು ಸರ್.
ಹಾ, ತಕರಾರು ಐತ್ ನಮ್ಮದ.
ಅದು ತಕರಾರು ಐತಂದ್ರೆ ಕೊಡಿ.
ಏನಂತ ಕೇಳ್ರಿ, ಯಾರು ಕೊಡ್ಬೇಕು
ಈಗ ಅದು ಅಲ್ಪಸಂಖ್ಯಾತರ ಏರಿಯಾದಾಗ ಇಲ್ಲ ಅಂತಂದ್ರೆ ನಿಮ್ದೇನು ತಕರಾರು ಐತಂದ್ರೆ
ತಡ್ರಿ, ಯಾರು ಕೊಡಬೇಕಂತ ನೀವ ಸ್ಪಷ್ಟ ತಿಳ್ಕೊಡ್ರಿ. ಯಾರು ಕೊಡ್ಬೇಕು ಲೆಟರ್ ಇದನ್ನ?
ನೀವು ಸಾರ್ವಜನಿಕರ ಪರವಾಗಿ ಕೊಡಿ ಸರ್, ಸಾರ್ವಜನಿಕ ಪರವಾಗಿ ಕೊಡಿ ಸರ್.
ತಡ್ರಿ ಅಕ್ಕಾರ ಒಂದ್ ನಿಮಿಷ. ಈಗ ತಮ್ಮ ಗಮನಕ್ಕೆ ಬಂದೈತಿಲ್ಲ, ನಾವೊಬ್ಬ ಪ್ರತಿನಿಧಿ ಅದೀನಿ, ಕುಂದಗೋಳ ಪಟ್ಟಣ ಪಂಚಾಯತಿ ಪ್ರತಿನಿಧಿ ಅದೀನಿ ಮತ್ತು ಅಲ್ಪಸಂಖ್ಯಾತರು ಇರ್ತಕ್ಕಂಥ ಏರಿಯಾದಾಗ ನಾನು ಮೂರನೇ ಬಾರಿ ಪ್ರತಿನಿಧಿಸ್ತೀನಿ ಈಗ.
ಮತ್ತು ನೀವು ಕೊಡಿ ಸರ್, ನೀವು
ನಮಗ 1 ರೂಪಾಯಿನಲ್ಲಿ ಬಂದಿಲ್ಲ. ಅದ್ರಾಗ ಅವ್ಯವಹಾರ ಮಾಡ್ಯಾರ, ಅವೈಜ್ಞಾನಿಕ ಸಮೀಕ್ಷೆ ಮಾಡ್ಯಾರ. ಅದನ್ನ ನೀವು ಲೆಟರ್ ರೆಡಿ ಮಾಡ್ರಿ, ಇವತ್ತ ಕಳ್ಸುವಂತ ವ್ಯವಸ್ಥೆ ಮಾಡ್ಬೇಕು. ಅದು ಆಕೈತೋ ಇಲ್ಲೋ?
ರಮೇಶ್ ಅವ್ರ ಅದೊಂದು ಲೆಟರ್ ರಮೇಶ್ ತೋರೆ, ಡ್ರಾಪ್ ತೋರಿ, ಅದು ಮಾಡಿಬಿಡ್ರಿ. ಈಗ ಮಾಡ್ರಿ, ಅದನ್ನ ಮೊದಲ ಲೆಟರ್ ಕಳಿಸುವಂತ ಪ್ರಯತ್ನ ಮಾಡ್ರಿ. ಅದು ಆಗ್ಲಿಲ್ಲ ಅಂತ ತಮ್ಮ ಒಳಗೊಂಡ ಕೆಲವೊಂದಿಷ್ಟು ಮಂದಿ ಒಳಗೊಂಡ ಕೋರ್ಟಿಗೆ ಹೋಗ್ತೇನೆ ನಾ. ಇಲ್ಲ ಮತ್ತೆ ಕ್ಲಿಯರೆನ್ಸ್ ಕೊಳ್ಳಿಲ್ಲ, ನೀವು ಇಲಾಖೆ ಅಧಿಕಾರಿಗಳಿಗೆ ಕೇಳ್ಬೇಕಿಲ್ಲ ಅದನ್ನ? ನೀವು ಕೇಳಕ್ ಏನಾಗೈತ್ರಿ? ಒಂದ್ ವರ್ಷ ಆತ್ರಿ ಟೆಂಡರ್ ಆಗ್ಯದ ರಮಣ, ಒಂದ್ ವರ್ಷ ಮ್ಯಾಲ ಆಯ್ತ.
ಮತ್ತೆ ಏನ್ ಮಾಡ್ತಾರೆ ಇವ್ರು? ಅಧಿಕಾರಿಗಳು ಏನ್ ಮಾಡ್ತಾರಂತ?
ಮತ್ ವರ್ಷಗಟ್ಟಲೆ ಟೆಂಡರ್ ಆಗಿದ್ದು ಇನ್ನೂ ನೀವು ಕಾಮಗಾರಿ ಮಾಡ್ಸಂಗಿಲ್ಲ ಅಂದ್ರೆ ನಿಮ್ಗೆ ನಾಚಿಕೆ ಬರೋದಿಲ್ಲ ಹಂಗಾರ? ಅದ್ರಾಗ ಅಲ್ಲೆಲ್ಲ ಇಡೀ ನಮ್ ಕುಂದಗೋಳ ಸಾರ್ವಜನಿಕರ ತಾಲೂಕಿನ ಜನರ ಅಡ್ಡಾಡೋ ರಸ್ತೆ ಅದ. ಮಾನ್ಯ ನಮ್ಮ ತಹಸೀಲ್ದಾರ್ ಸಾಹೇಬ್ರು, ಮ್ಯಾಜಿಸ್ಟ್ರೇಟ್ ಎಲ್ಲಾರು ಅಡ್ಡಾಡ್ತಾರ ಅಲ್ಲಿ. ಹೆಂಗ್ ಹೇಳ್ಬೇಕ್ರಿ ನಿಮ್ಗೆ? ಕಣ್ಣಾಗ ಏನ್ ಹಾಕೊಂಡ್ ಮಕ್ಕೊಂಡಿದ್ರೆ ಹೆಂಗ್? ನೋಡ್ರಿ, ಅಲ್ಲಿ ರೈತರ ಟ್ರ್ಯಾಕ್ಟರ್ ಇವತ್ತು ಬರುವಾಗ ನೋಡಿದ್ವಿ, ಈ ಕಡೆ ಒಂದು ಟ್ರ್ಯಾಕ್ಟರ್ ಬರ್ತಾರ, ಈ ಕಡೆ ಒಂದು ಚಕ್ಡಿ ಬರಾಕತೈತಿ. ನಡಿ ಒಬ್ಬ ವಯಸ್ಸಾದ ಅಜ್ಜ ಹೊಂಟಾನ, ದಿಬ್ಬದ ಮ್ಯಾಗ ನಿಂತಾವ ಎರಡು ಕಡೆ. ಈ ಕಡೆ ಹೋದ್ರ ಈ ಕಡೆ ಹತ್ತತಿ, ಈ ಕಡೆ ಬಂದ್ರೆ ಈ ಕಡೆ ಸೈಡ್ ಹತ್ತತಿ. ಇನ್ನದು ಹಿಂಗ್ ಬೀಳೋ ವಾಲ ಐತಿ, ಇನ್ನು ಬೀಳ್ತೈತಿ ಅದು ಚಕ್ರ ನೀರಾಗ.
ಈಗ ಅವ್ರು ಒಂದು ಯಾವಾಗ ಮಾಡ್ತಾರೆ?
ಏ ಯಾವಾಗಿಲ್ರಿ? ಹತ್ರಿ ಕಂಡಕ್ಟರ್ ಫೋನ್ ಹತ್ರಿ. ಯಾವಾಗ ಮಾಡೋದ? ಯಾವಾಗಿಲ್ಲ. ಈಗ ಹತ್ರಿ, ಹತ್ರಿ ಬಾ ಅಂತ ಹೇಳ್ರಿ. ಇವತ್ತು ಅದನ್ನ ಎಷ್ಟೊತ್ತಿದ್ರು ಮಾಡೇ ಸರಿ.
ಅಲ್ಲ, ಸಮಸ್ಯೆ
ಹಾಕ್ತಾರ್ರಿ, ಮಚ್ಚಿ ಹೊಡಿತಾರಲ್ಲ ಬರೀ ಪೇಪರ್ಗೆಲ್ಲ. ರೊಕ್ಕ ತಿಂದಾರ ಮಕ್ಕಳು, ಮುನ್ಸಿಪಾಲ್ಟಿ ರೊಕ್ಕ ಕುಡಿದ್ರೆ ಅನ್ನಕತ್ತಾರ ಊರಾಗ.
ಅಲ್ಲ. ಅಲ್ಲ, ನಾ ಅದು ಗುದ್ಲಿ ಪೂಜೆ ಆಗೈತಿ. ಕಂಡಕ್ಟರ್ ಬಂದು ಗುದ್ಲಿ ಪೂಜೆ ಮಾಡಿ 2 ವರ್ಷ ಆಗೈತೆ ಅದು.
ಮತ್ ನಿಮ್ಗೆ ನಾಚಿಕೆ ಬರೋದಿಲ್ಲ?
2 ವರ್ಷ ಆಗೈತಿ.
ಏ ನಿಮ್ಗೆ ನಾಚಿಕೆ ಬರೋಲ್ಲ? ಗುದ್ಲಿ ಪೂಜೆ ಏನೋ ಆಗೈತೆ ಅಂತ ಹೇಳ್ತೀರಿ, ಮತ್ ನೀವು ಮಕ್ಕೊಂಡ್ರೆ ಅವ್ರು ಕೂಡ.
ಇಲ್ಲ, ಕೋಟಿ ನಿಮಿಷ ಅಂತ ಹಿಂಗೆ ಅಲ್ಲ, ಸಂಬಂಧಪಟ್ಟ ಜಾಗ ಸಂಬಂಧ ಅದ.
ಏ ಕೋಟೆ ನಿಚ್ಚು ಬಿಡು. ಗಡಿ ಭಾಗ, ಇಂಡಿಯಾ ಪಾಕಿಸ್ತಾನ ಗಡಿ ಭಾಗ ಒಂದು ನ್ಯಾಷನಲ್ ಲೆವೆಲ್ ಹೈಲೈಟ್ ಆದ್ರೆ ಸರಿ ಮಾಡ್ಕೊಂತಾರೆ. ನಿಮ್ದೇ ಕೋಟೆ ನಿಚ್ಚು ಐತು ಅದು. ಯಾವ್ದಾದ್ರು ಕನ್ನ ಮಂದಿ ನುಗ್ಗಿರಿ ಬಿಡ್ರಿ ಅದನ್ನ.
ಊರಾಗ ಏನಂತಾರ, ಸಂಬಂಧಪಟ್ಟ ಮುನ್ಸಿಪಾಲ್ಟಿ ಜಾಗ ಏನ್ PW ಜಾಗ ಇದ್ರ ನೀವು ಮಾಡ್ಬೇಕಂತ. ನಿಮ್ ಅವ್ರ ಸಾಹೇಬ್ ಅದಿರಲ್ರಿ, ಅವ್ರ ಮೇನ್ ಸಾಹೇಬ್ರ ಸುಮ್ಮನೆ ನೀವೆಲ್ಲ ಹೇಳಿ ನಿಮ್ಗೆ ಒಂದ್ಸಲ ಮೀಟಿಂಗ್ನಾಗ ಸಾಹೇಬ್ರ ಸಂಬಂಧಪಟ್ಟ ಸಾಹೇಬ್ ಹಚ್ರಿ.
ಕಾಂಟ್ರಾಕ್ಟರ್ ಬಾ ಅಂತ ಹೇಳ್ರಿ.
ಇವ್ರ ಏನ್ ಮಾಡಿದ್ರಿ? ಇವ್ರ ಬಂದ್ ಕತ್ತಿ ಕಟ್ತಾರಲ್ಲೇ. ಇವ್ರ ಕತ್ತಿ ಕಟ್ಟ್ರಿ. ಇವ್ರ ಏನ್ ಸಂಬಂಧ ಗೊತ್ತಿರಂಗಿಲ್ಲ. ಮೀಟಿಂಗ್ ಪ್ರತಿ ಮೀಟಿಂಗ್ ಇದ ಮಾಡ್ತೀರಿ ನೀವು. ಮೊದ್ಲು ನಮ್ಮ ಆಫೀಸ್ ಇಲ್ಲ.
ಅದಕ್ಕೆ ನಿಮ್ಗೆ ಬಡ್ಕೊಳ್ಳೋದು, ಪ್ರತಿ ಮೀಟಿಂಗಿಗೆ ಎಲ್ಲ ಇಲಾಖೆ ಕರ್ಸಿದ್ರೆ ನಮ್ಮ ಊರಾಗ ಏನು ಅನ್ನೋದು ಗೊತ್ತಾಕೈತಿ. ಹಂಗೆ ಬರ್ತೀರಿ, ಹಾಗಾಡ್ಕೊಂತ ಹೋಗ್ತೀವಿ, ಹೋಗಿದ್ದಾರ ಬಿಡ ಮಕ್ಳು ಅಂತಾರ.
ಅಲ್ಲ, ಇವ್ರು ಇಂಜಿನಿಯರ್ ಹೋಗಿರ್ತಾರಲ್ಲ, ಇವ್ರ ಏನ್ ಮಾಡ್ರ?
ಒಂದೊಂದು ವರ್ಷ ಆಗಿ ಟೆಂಡರ್ ಆಗಿದ್ದು ಇನ್ನೂ ಮಾಡೋದು ಅಂದ್ರೆ ಮಚ್ಚಿ ಹೊಡಿತಾರ ಜನ, ಓಟ್ ಹಾಕ್ತಾರ.
ಹೌದಾ? ಇವ್ಕಿ ದೊಡ್ಡ ಸಾಹೇಬ ಅದಾನ, ಕುರ್ಚಿ ಮ್ಯಾಗ ಹತ್ತಾರ, ಧಾರವಾಡ ಕುಂದಿರ್ತಾನವ. ಇಲ್ಲೇ ಮಾಡ್ತಾನವ ಊರಾಗ ಕಾಲ್ ತುಟ್ಟಿ ಹೊಡ್ತೈತಿಲ್ರಿ.
ಹೋರಿ ಗುಡಿಗೆರೆ ಜಡ್ಪಿ, ಎಲ್ಲೋ ಜಡ್ಪಿ ರೋಡ್ ಏನಾರ ಆಗೈತಂದ್ರ, ಈಗ ಉದಾಹರಣೆ ಕುಂದೋಳ ಕ್ರಾಸ್ ಆದ್ರ ಬರಾಕತ್ತಾರನ್ರಿ.
ಬಳಿಕ ಪ್ರವೀಣ್ ಬಡ್ನಿ ಮಾತನಾಡಿ, ಸೋಲಾರ್ ಪ್ಲಾಟ್ಗೆ ಹೋಗಲು ರಸ್ತೆ ಅತಿಕ್ರಮಣವಾಗಿದೆ. ಸ್ಕೂಲ್ ವಾಹನ ಹೋಗಲು ತೀವ್ರ ತೊಂದರೆ ಉಂಟಾಗಿದೆ. ಸಂಬಂಧಪಟ್ಟವರಿಗೆ ಹಲವು ಬಾರಿ ಮನವಿ ಮಾಡಿದ್ದರೂ ಏನೂ ಪ್ರಯೋಜನವಾಗಿಲ್ಲ. ಈ ಸಮಸ್ಯೆನ ಕೂಡಲೇ ಬಗೆಹರಿಸದಿದ್ದರೆ ಇಲಾಖೆಗೆ ಬೀಗ ಹಾಕಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದರು.
ಕುಂದಗೋಳ ಪಟ್ಟಣದ ವಾರ್ಡ್ ನಂಬರ್ 3ರಲ್ಲಿ ಬರುವ ಮಸಾಲೆ ಹಾಗೂ ಸೋಲಾರ್ ಪ್ಲಾಟ್ ಬ್ರಿಡ್ಜ್ ಕೆಳಗಡೆ ರಸ್ತೆ ನಿರ್ಮಾಣ ಕೊಡ್ತು. ಕಚೇರಿ ಸಂಖ್ಯೆ 234, 16/9/22, ಹೊಳ್ಳಿ 2023, 23/8/23, ಹೊಳ್ಳಿ 15/12/24. ನಮಗೊಂದು ಲೆಟರ್ ಕೊಟ್ಟಿದ್ವಿ ನಾವು. ಅಲ್ಲಿ ಬ್ರಿಡ್ಜ್ ಕೆಳಗಡೆ ಒಂದು ಸರ್ವಿಸ್ ರಸ್ತೆ ಐತಿ ಸೋನಾರ್ ಪಾಟಿಗೆ ಹೋಗಾಕ. ನಿಮಗೆ ಲೆಟರ್ ಕೊಟ್ಟ 3 ವರ್ಷ ಆತ. ಹೊಳ್ಳಿ ಸರ್ವೆ ಇಲಾಖೆಯ ಅಳತಿ ಮಾಡಿ ಒತ್ತುವರಿ ತೆರವುಗೊಳಿಸ್ರಿ ಅಂತ ಹೇಳಿ 3 ವರ್ಷ ಲೆಟರ್ ಕೊಟ್ರೆ ಏನ್ ಕ್ರಮ ಕೈಗೊಂಡ್ರಿ? ಅಲ್ಲಿ ಬರುವಂತ ಸ್ಕೂಲ್ ಹುಡುಗ ಹೋಗಕ್ ಸ್ಕೂಲ್ ಬಸ್ ಬರಂಗಿಲ್ಲ ಒಳಗ. ಸುಮಾರು 1,000 ಎಕರೆ ಹೊಲ ಐತಿ ಅಲ್ಲಿ, ಹೋಗಾಕ ರಸ್ತೆ ಇಲ್ಲ ಅಲ್ಲಿ. ಹಿಂದಕ್ಕೆ ಕಿತ್ತೂರು ಇದ್ರೆ ಶ್ರವಣ್ ಕುಮಾರ್ ಅವರು ದೊಡ್ಡ ಇದು ಅವ್ರ DC ಇರ್ತಾರಲ್ಲ ಅವ್ರವ್ರ ಬಾಗೇವಾಡಿಯವರಿಗೆ ಒಮ್ಮೆಲ್ಲ ಲೆಟರ್ ಮುಖಾಂತರ ಕೊಟ್ಟೇವಿ, ಮೌಖಿಕವಾಗಿನೂ ಕೊಟ್ಟೇವಿ. ಹೊಳ್ಳಿ ಮೊನ್ನೆ ನಮ್ಮ ಪಟ್ಟಣ ಪಂಚಾಯತಿಯಿಂದ ಮೊನ್ನೆ ಒಂದು ಲೆಟರ್ ಕೊಟ್ಟು ಬಂದೇವಿ. ಸ್ವಾಮಿಗಳ ಲೆಟರ್ ಮಾಡಿದ್ವಲ್ಲ, 22/8/25, ಇಲ್ಲಿ ಮಟ್ಟನೂ ಕ್ರಮ ಇಲ್ಲ. ಏನ್ ಮಾಡ್ಬೇಕು ನಾವು? ಕೇಳೋದು ಯಾರನ್ನ? ನಿಮಗ್ ಸಂಬಂಧ ಐತೋ ಇಲ್ಲೋ? ಸ್ವತಃ ಶಾಸಕರ ಬಂದಲ್ಲಿ ಕುಂತ ಅದರ ಸಮಸ್ಯೆ ಬಗೆಹರಿಸಿ ಕ್ಲಿಯರ್ ಮಾಡಂತ ಒತ್ತುವರಿ ತೆರವುಗೊಳಿಸ ಕೇಳಿದ್ರ ಬಗೆಹರಿಸಿರಿ? ನಿಮ್ಮ ಇಲಾಖೆ ಸಂಬಂಧಪಟ್ಟಿದ್ದು, ಪಟ್ಟಣ ಪಂಚಾಯತಿ ಇಲಾಖೆ ಸಂಬಂಧಪಟ್ಟಿದ್ದು, ಯಾರ ಬಂದ್ ಹೇಳಿ. ನಿಮಗೆ ಸಂಬಂಧ ಇಲ್ಲ ಅಂದ್ರೆ ನಮ್ಗೆ ಸಂಬಂಧ ಐತೆ, ನಾವು ಮಾಡ್ಕೊಂತೇವೆ. ಇಲ್ಲ ನಿಮ್ ಕಡೆ ಆಗಲ್ಲ, ನಾವು ಅವ್ರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅದೇವಿ, ನಮಗ ಅವ್ರಿಗೆ ಹೊಂದಾಣಿಕೆ ಐತೆ ಅಂತ ಅದನ್ನೆಲ್ಲ ಹೇಳಿ. ಐತೆ ಮತ್ತೆ ಅವ್ರಿಗೂ ನಿಮ್ಗೆ ಏನು ಹೊಂದಾಣಿಕೆ ಐತೆನ? ಯಾಕೆ ಮಾಡವಲ್ರಿ ಮತ್ತೆ? ಮೂರ್ ಮೂರ್ ವರ್ಷ ಬಿಟ್ಟು ಲೆಟರ್ ಕೊಡೋದು, ಮೂರ್ ಮೂರ್ ವರ್ಷ ಗಟ್ಲೆ ಸರ್ವೆ ಇಲಾಖೆ ನಿಮ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಅಳತಿ ಮಾಡಿ ತೆರವುಗೊಳಿಸಿ ಕೊಟ್ಟಿದ್ದು 22 ಕೊಟ್ಟಾರೆ. ಇವತ್ತು ಡೇಟ್ 25, ಇನ್ನೂವರೆಗೆ ಆಗಬಾರ್ದ. ಮುಂದೆ ಮಚ್ಚಿ ಹೊಡ್ಯಾಕಂದ್ರೆ ನಮ್ಗೆ ಜನ ಸಾವಿರಾರು ಎಕರೆ ಭೂಮಿ ಅದಾವ ಅಲ್ಲಿ, ಒಂದ್ ಗಾಡಿ ಹೋಗಲ್ಲ ಅಲ್ಲಿ. ಹೊಟ್ಟೆ ಇರ್ಬೇಕಾದ್ರೆ ನೋಡು ಕಾಂಗ್ರೆಸ್ ಮೈಲಾರ ಬರ್ಬೇಕು ನಾವಲ್ಲಿ. ಯಾವ ಮಾಡಿಸ್ತೀರಿ? ಮಾಡಿಸ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕ? ಅಲ್ಲಿ ಮಾಡಿಸ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳಿ ಅವ್ರಿಗೆ.
ದೊಡ್ಡ ಸಾಹೇಬ್ರ ಸಂತೆ ಐತೆ.
ಅದು ಅವ್ರಿಗೆ ಹೇಳಿ, ನಮಗೆ ಹೇಳ್ಬೇಡ ಅದನ್ನ.
2-3 ದಿವಸ ಕ್ಲಿಯರ್ ಮಾಡಿಸಿ.
ನೋಡ್ರಿ ಮಂಜಣ್ಣರ, ಈಗ 2-3 ದಿವಸ ಕ್ಲಿಯರ್ ಮಾಡ್ತಂದ್ರ ಅವ್ರೆ, ಮಾಡಿಲ್ಲ ಅಂದ್ರೆ ಅದಕ್ಕೆ ಏನ್ ಮಾಡ್ಬೇಕು ಹೇಳ್ತೀನಿ ಅಂತ ಅದಕ್ಕೆ.
ಅವ್ರಿಗೆ ಯಾಕೆ ಕೇಳ್ತೀರಿ? ಅವ್ರು ಹೇಳ್ಯಾರಲ್ಲ ಈಗ, ಹೇಳಿಲ್ಲ ಮುಂದೆ ಅವ್ರಿಗೆ ಐತಿ, ಎಲ್ಲಾರು ಕೂಡಿ ಕಿವಿ ಹಾಕಿದ್ರೆ ರೈತರು ಕರ್ಕೊಂಡು ಹೋಗೋನು ಕುಂದ್ರೋನು. ಈಗ ನೀವೇನೈತಲ್ಲ ಈ ಜವಾಬ್ದಾರಿ ತಗೊಂಡವ್ರ ಇವತ್ತ ಜಾಗ ಖಾಲಿ ಮಾಡಕ್ ಅಡ್ಡಿ ಇಲ್ಲ, ಮಾಡೋದಾಗ್ಲಿಲ್ಲ. ಯಾವ್ದು ಕಮಿಟ್ಮೆಂಟ್ ಇಲ್ಲಿ ನಮ್ಮ ಜನಕ್ಕೆ ಅಡ್ಜಸ್ಟ್ಮೆಂಟ್ ಬೇಡ ಬೇಡ, ಮುಲಾಜ ಇಲ್ಲ. ಯಾರೋ ಬರ್ತಾರ, ಯಾರೋ ಹೋಗ್ತಾರ, ಸರ್ಕಾರದ ಇದ್ರೊಳಗೆ ನಡೀತಿರ್ತೈತಿ. ಲಕ್ಷ ಗಟ್ಲೆ ಲೂಟಿ ಹೊಡ್ಯಾರ ಹೊಡ್ಯಾರ್ತಿರ್ತಾರ. ಒಂದ್ ವರ್ಷ, 2 ವರ್ಷ, 3 ವರ್ಷಕ್ಕೆ ಅಧಿಕಾರಿಗಳು ಬರ್ತಾರ ಹೋಗ್ತಾರ. ಇಲ್ಲಿ ನಾವೆಲ್ಲ ಸಾಮಾನ್ಯ ಜನ, ರೈತರು, ನಮ್ಮ ಪಾಪ ಎಲ್ಲ ಹಿರಿಯ ವಯಸ್ಸಾದವ್ರು. ಇಲ್ಲಿ ನಾವು ಆ ರೋಡ್ ಹಂಗ ಇಲ್ಲಿ ಹೋಗ್ತಾರೆ ಹಿಂಗಂತ ನಾವು ಸಾಯ್ಬೇಕು ಇಲ್ಲಿ ಕೂಡ. ಇದು ನಮ್ಮ ಪ್ರಾಮಾಣಿಕವಾಗಿ ಈಗ ನಾಳೆ ರೋಡ್ ಈಗ ನಮ್ಮ ಇವರು ಪ್ರವೀಣ್ ಅವ್ರು ಹೇಳ್ದಂಗೆ ಅದು ಮಾಡಿಲ್ಲ ಅಂದ್ರೆ ನೀವು ನೌಕರಿ ಇಲ್ಲಿಂದ ಹೋಗಾಕಡ್ಡಿ ಇಲ್ಲ. ದಯವಿಟ್ಟು ಇದ್ರೆ ಅಂದ್ರೆ ಸರಿ ಆಗೋದಿಲ್ಲ ತಮ್ಮ ಪರಿಸ್ಥಿತಿ.
ಅದು ಸರಿಯಾಗಿ ಹೋಗಕ್ ಬರೋದ್ರಿ, ಒಂದು ಕಾರ್ ಸದ್ಯಕ್ಕೆ ಹೋಗ್ರಿ ಅಲ್ಲಿ.
ಬಸ್.
ಹೌದಲ್ರಿ ಬಸಣ್ಣ? ಒಂದು ಸ್ಕೂಲಿನ ಬಸ್ ಹೋಗ್ಬೇಕಾದ್ರೆ ಅಲ್ಲಿ ಕರ್ಕೊಂಬಂದು ಸ್ಕೂಲ್ ಮಕ್ಕಳಲ್ಲಿ ರಾಶಿ ಕರ್ಕೊಂಬಂದು ಬಿಡ್ಬೇಕು ನಾವು. ಅಲ್ಲಿ ಒಂದು ಸಣ್ಣ ಕಲ್ಲು ಇಟ್ರ ಆ ಕಲ್ಲು ಸದ್ಯಕ್ಕೆ ತರ್ಸೋದಾಗೋದು ನಿಮ್ಗೆ. ಕೆಲಸ ನಿಮ್ಮದಿಲ್ಲ.
ಹಾ.
ನೀವು ಕರೆಕ್ಟ್ ಮಾಡಿದ್ರೆ ಇಲ್ಲೇ 2 ವರ್ಷ ಬರ್ತಿದ್ದಿಲ್ಲ.
5 ತಿಂಗಳು ಮಕ್ಕೊಂಡಿದ್ರಿ ನೀವು ಹಂಗಂದ್ರ ಕೇಳ್ತೀವಿ ನಾವು.
ನೀವು ಮಾಡೋದಿಲ್ಲ, ನಾವು ಕೇಳೋದಾಗತ್ತಿಲ್ಲ.
5ನೇ ತಿಂಗಳು ಮಕ್ಕೊಂಡಿದ್ದಕ್ಕೆ ಮನೆ
ಯಾರ್ಯಾರು ನೀವೇ ಮಾಡಿರಿ, ನೋಡ್ಕೊತ ಕುಂತೀರಿ ಈಗ.
ಅವ್ರಿಗೆ ಸ್ಟ್ರಿಕ್ಟ್ ಆಗಿ
ಏನ್ ಮಾಡಿದ್ರಿ ನೀವು?
ಅಲ್ಲ, ಚೀಫ್ ಆಫೀಸರ್ ಒಂದ್ 100 ಸಲ ಕೇಳಿದ್ರೆ ಏನ್ ಸಂಬಂಧದಿಂದ ಮಾತಾಡ್ತೀರಿ ನೀವು ಚೀಫ್ ಆಫೀಸರ್?
ನಿಮ್ಗೆ ಅಧಿಕಾರ ಮೇಲೆ ಸಹಕಾರ ಕೊಟ್ಟಿದ್ದು ತಪ್ಪಾತನ? ಏನ್ ಮಾಡಿದ್ರಿ ನೀವು?
ನಮ್ಮ ಇಬ್ಬರು ಗೌರವ ಸದಸ್ಯರ ಟಿವಿ ಬರ್ತೈತಿ, ಕಾಣ್ತೈತಿ, ಮನೆ ಬರ್ತೈತಿ.
ಯಾರ್ಯಾರು ಸ್ಕೂಲ್ ಎಲ್ಲ ತಿಂಗಳು ಹಿಡ್ಕೊಂಡು ಕೂತ್ರಿ ಅವ್ನ ನಾಟಕ ಮಾಡ್ತಾರೆ ಇಲ್ಲ?
ಮುಗಿಸ್ಕೊಡ್ರಿ.
ಹೌದಂದ್ರೆ ತಿಂಗಳ ಪಗಾರ ಬಂದಿಲ್ಲ ಯಾಕೆ ಬಂದು ಮಾತಾಡ್ತೀರಿ ನೀವ?
ಒಬ್ಬ ಜನಪ್ರತಿನಿಧಿ ಕಿಮ್ಮತ್ ಐತ್ರಿ ಇಲ್ಲ?
ನೀವು ಅದು ಸುಮ್ಮನೆ ಬಳ ಬಳ ಅವ್ರ ತ್ರಾಸ
ನೋಡ್ರಿ, ಅವ್ರಿಗೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋರಿ.
ಅಧ್ಯಕ್ಷ.
ಯಾರು ನಿಮಗೆ ಬರ್ತೈತೆ ತಡ್ರಿ ಒಂದ್ ಮಿನಿಟ್.
ಮೀಟಿಂಗ್ ಮಾಡ್ತಾರ ಹೋಗ್ತಾರೆ ತಿಳ್ಕೊಂಡ್ರಿ ಮತ್ತೆ?
ಲಾಸ್ಟಿಂದ ಮಾತಾಡ್ತೀರಿ ನೀವು. ನೀವು ಲಾಸ್ಟ್ ಮಾತಾಡ್ರಿ, ಲಾಸ್ಟ್ ಮಾತಾಡ್ರಿ.
ಅಧ್ಯಕ್ಷ ಒಂದೇ ಮಿನಿಟ್ ತಡ್ರಿ. ಏ ತಡಿ ಜನರ, ಒಂದ್ ಮಿನಿಟ್ ಕುಂದ್ರಿ ಇಲ್ಲಿ, ಒಂದೇ ಮಿನಿಟ್ ಕುಂದ್ರಿ. ಮತ್ತೆ ಯಾರ್ಯಾರು ಮೂರು ಹೇಳಿದ ಕೆಲಸ ಮಾಡೋದಂದ್ರೆ ಮತ್ತೆ ನಾವು ಯಾರು ಮಂದಿ ಕೆಟ್ಟ ಕುಂದ್ರಿ ನಾವು?
ಏ ಬಿಡ್ರಿ, ಮಾತಾಡ್ಕೊಳ್ಳಿ ನೀವು.
ಹಾ, ಗೊತ್ತಾಗತ್ತೆ ನಿಮ್ಗೆ?
ಹೇಳೋದು ಸುಮ್ ಕುಡುದು ಮಾಡಕ್ ಹೋಗ್ಬೇಡ್ರಿ.
ಮೀಟಿಂಗ್ ಬಾಡಿ ಮೀಟಿಂಗ್ ಮಾಡೋದು ಹೋಗ್ಬಿಡೋದು. ಏನ್ ಮಾಡಿದ್ರಿ ನೀವು ಹಂಗಾರೆ? ಒಂದರ ಮಾಡಿ ಏನು? ಈಗ ಅವ್ರು ಮಾತಾಡಕ್ ಕುಂತಾಗ ಮಾಡ್ಕೊಂತ ಸುಮ್ ಕೂತೀರಿ.
ಸಾಹೇಬ್ರ,
ನೀವು ಮಾಡಿದ ಕೆಲಸಕ್ಕಿಲ್ಲ.
ಸಾಹೇಬ್, ಅಧ್ಯಕ್ಷರ, ಓ ಅಧ್ಯಕ್ಷರ, ಒಂದ್ ನಿಮಿಷ.
ನೀವು ಮಾಡಿದ್ದ. ಏ ಕೊಂದ್ರಿಲ್ಲ. ಆ ಮಂಜುನಾಥ್ ಎಲ್ಲದನ? ರಜಾ ಅದನ? ರಜಾ ಅದನ? ಇನ್ನೂವರೆಗೆ ಬಂದಿಲ್ಲ.
ರಜೆ ಕೊಟ್ಟಿಲ್ಲ ಅವ್ರಿಗೆ.
ಒಬ್ಬ ಸಿಒ ಫೋನ್ ಹಚ್ಚಿದ್ರೆ ಇನ್ನೂವರೆಗೆ ಬರಲ್ಲ.
ಮತ್ತೋರ್ವ ಸದಸ್ಯರಾದ ದಿಲೀಪ್ ಕಲಾಲ್, ಬಸವರಾಜ್ ತಳವಾರ್ ಮಾತನಾಡಿ, ಅಭಿವೃದ್ಧಿ ಹೆಸರಲ್ಲಿ ಆಗಿರುವ ಅವ್ಯವಹಾರ ಬಗ್ಗೆ ಸ್ಪಷ್ಟೀಕರಣ ನೀಡಬೇಕೆಂದು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು.
ಅಂತೀರಿ ನೀವು ಇಷ್ಟೊತ್ತರ್ಕನ ಹೇಳ್ತಾರ, ಮತ್ತೆ ಇಲ್ಲ ಅಂತೀರಿ, ಮತ್ತೆ ಅವ್ರ ಶಾಸಕರ ಗಮನಕ್ಕನ ಐತಂತೀರಿ.
ಏ ಸುಳ್ರಿ ಅದ.
ಕೊಟ್ಬಿಡ್ರಿ ಹಂಗಂದ್ರೆ ಅಷ್ಟು ಈಗ 19 ಮಂದಿಗೂ ಒಂದೊಂದ್ ಮನಿ ಕೊಟ್ಬಿಡ್ರಿ.
ನನಗ್ ಗೊತ್ತಿದ್ದಂಗ ಶಾಸಕರ ಗಮನಕ್ಕಿಲ್ಲ ಅದು. ಶಾಸಕರ ಗಮನಕ್ಕೆ ಬರ್ದಂಗ ಮಾಡ್ಯಾರ ಇವ್ರು.
ಅಷ್ಟು ಈಗ 19 ಮೆಂಬರ್ಸ್ ಅದಲ್ಲ, ಅಷ್ಟ್ರಿಗೂ ಒಂದೊಂದ್ ಕೊಡ್ರಿ.
ಶಾಸಕರ ಗಮನಕ್ಕಿಲ್ಲ ನನಗ್ ಗೊತ್ತಿದ್ದಂಗ. ಸುಮ್ಮನೆ ಶಾಸಕರ ಹೆಸರು ಹೇಳಿ ಅವ್ರ ಹೆಸರು ಕೆಡ್ಸ್ಬೇಡ್ರಿ. ನೀವ್ ಏನಾದ್ರು ಮಾಡುವಂಗಿರ್ಲಿ, ಅವ್ರ ಎಲ್ಲಾರ ಜೊತೆ ಎಲ್ಲಾ ಬಡ್ರಿ ಮುಟ್ಲಿಬೇಕಂತ ಮಾಡ್ಯಾರ ಅವ್ರ ಅದನ್ನ. ಸುಮ್ಮನೆ ಏನಾರ ಒಂದು ಹಾದಿ ತಪ್ಪಿಸ್ಬೇಡ್ರಿ ಇಲ್ಲಿ.
ಅವರು ನಾವ್ ಹೇಳಿದ ಪ್ರಕಾರ ಸ್ವತಃ ಚೀಫ್ ಆಫೀಸರ್ ಹೇಳಿದ್ರು. ಅವ್ರು ಏನಂತ ಹೇಳಿದ್ರ, ಸೈಬ್ಯಾಗ ಫಲಾನುಭವಿಗಳು ಯಾರ್ದಾರ ಪ್ರತಿ ಮನೆ ವಿಸಿಟ್, ಯಾರು ಹೇಳಿ ಹೆಸರ ಪ್ರತಿ ಮನೆ ವಿಸಿಟ್ ಮಾಡಿ ನಿಮಗೂ ಕಡೆ ಅವ್ರ ಅಂಗಡಿಗೆ ಹೋಗಿ ಅವ್ರದ್ದು ಏನೈತೆ ನೋಡ್ಕೊ, ವಾಸ್ತವಿಕತೆ ನೋಡ್ಕೊಂಡ ಕೊಡಂತ ಹೇಳಿದ್ರು ಅವ್ರು.
ಇನ್ನು ಈ ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಶ್ಯಾಮ್ ಸುಂದರ್ ದೇಸಾಯಿ, ಉಪಾಧ್ಯಕ್ಷ ಮಂಜುನಾಥ್ ಹಿರೇಮಠ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕ್ ಶಿರೂರ್, ವಾಸು ಗಂಗಾಯಿ, ದಿಲೀಪ್ ಕಲಾಲ್, ಬಸಮ್ಮ ವಡಕಣ್ಣನವರ್, ಸುನೀತಾ ಪಾಟೀಲ್, ಹನುಮಂತ ಮೇಲಿನಮನಿ, ಬಸವರಾಜ್ ತಳವಾರ್, ಬಸಮ್ಮ ಪಲ್ಲೇದ, ಹನುಮವ್ವ ಕೋರಿ ಸೇರಿದಂತೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಕ್ರಮ ಕಟ್ಟಡ ಅದಾವಲ್ಲ, ಅವನ್ನ ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿ ಒಳಗೆ ಅದನ್ನ ಏನು ಮಾಡಿದ್ವಿ? 4 ತಿಂಗಳಾತ ಅದನ್ನ ಏನು ಕೆಲಸ ಮಾಡಿದ್ವಿ?
ಏನು ನಮ್ಮ ಇದಕ್ಕೆ ಬರೋದು ಹಂಗ ಕೇಳೋದು, ಹಂಗ ಹೇಳೋದು, ಹೋಗೋದು ಆಗ್ಬಾರ್ದು. ಇದು ಯಾರ ಕೆಲಸ? ಅದು ರೆವಿನ್ಯೂ ಅವ್ರ ಕೆಲಸ. ಅತಿಕ್ರಮ ಅಲ್ಲ, ಈಗ ನಮ್ದಲ್ಲಿ ಜಾಗ ಐತಿ. ಈಗ ನಾವು ಅಲ್ಲೇ ಕಾಂಪ್ಲೆಕ್ಸ್ ಕಟ್ಟಾಕ ತೆರವು ಮಾಡಿದ್ವಿ ನಾವು. ಇಲ್ಲಿ ಇದು ಬಿಲ್ಡಿಂಗ್ ಮೇಲೆ ಕ್ಯಾನ್ಸಲ್ ಮಾಡಿ ಅಲ್ಲಿ ಮಾಡಂತ ಹೇಳಿದ್ವಿ. ಅಲ್ಲಿ ಈಗ ಎಗ್ ರೈಸ್, ಆ ಅಂಗಡಿ, ಈ ಅಂಗಡಿ ಎಲ್ಲ ಅದಾವ. ಒತ್ತುವರಿ ಆಗಿ ಜಾಗ.
ಒತ್ತುವರಿ ತೆರವು ಮಾಡಂತ ಹೇಳ್ತೀರಿ.
ಹೌದು, ಅವಾಗ 4 ತಿಂಗಳ ಹಿಂದೆ ನಾವು ಇನ್ನೂವರೆಗೆ ಏನ್ ಕ್ರಮ ತಗೊಂಡ್ರಿ ನೀವು?
ಏನ್ ನಿಮ್ಮ ಇಲ್ಲ ಬರ್ತೈತೆ, ಕಾರ್ಯರೂಪಕ್ಕೆ ಬರೋದಿಲ್ಲ ಮುಂದೆ.
ನೋಡ್ರಿ, ಒತ್ತುವರಿ ತೆಗೆದ್ರ ಇಲ್ಲಿ ಆ ಹಳೆ ರೊಕ್ಕ ಕಟ್ಟಿದ್ ಬೇಡ. ಈಗ ವರ್ತಿ ರೊಕ್ಕ ಬಂದ್ರೆ ಕಟ್ಟಿದ್ರೆ ಬಿಲ್ಡಿಂಗ್ ಆಗ್ತಾ ಅಲ್ಲಿ ಮುನ್ಸಿಪಾಲ್ಟಿ ಹಣ ಆಗ್ತೈತಿ.
ಮುನ್ಸಿಪಾಲ್ಟಿಗೆ ಆಧಾರ ಮಾಡ್ರಿ ಅದನ್ನ.
ಯಾವ ವಿಚಾರ ಮಾಡ್ತಾರೆ ದೀಪ ಇಷ್ಟಲ್ಲ?
ಅಲ್ಲ, ನಿಮ್ ಕಡೆ ಏನ್ ಬರೇ ನೋಟಿಸ್ ಕೊಡೋದು, ಅದು ಮಾಡೋದು, ಇದು ಮಾಡೋದು, ಬೇರೆ ಇದೇ ಕೆಲಸ ಆಗತ್ತವ. ಕ್ರಮ ಏನ್ ನಿಮ್ ಕಡೆ? ಕ್ರಮ ಏನೈತಿ ತಗೊಳಕ? ಏನ್ ಕ್ರಮ ತಗೊಂಡಿರಿ ನೀವು? ಯಾವ ಯಾವ ಏನ್ ಕ್ರಮ ತಗೊಂಡ್ರಿ ಹೇಳಿ ನೀವು. ಬರೀ ನೋಟಿಸ್ ಕೊಡ್ತೇನಿ, ಮಾಡ್ತೇನಿ, ಹೋಗ್ತೇನಿ, ಹೋಗ್ತೀನಿ, ಮುಗಿದು ಹೋಗ್ತು. ಅವಾಗ ನಮ್ಮ ಅಧಿಕಾರ ಮುಗಿತೈತಿ, ನಿಮ್ದು ನೀವು ರಿಟೈರ್ಡ್ ಆಗಿರಿ, ನೀವು ಹೋಗಿರಿ, ಮುಗೀತು. ಅವಾಗ ಮತ್ತೆ ಹಂಗ ಕುಂದಿರ್ತೈತಿ.
ಏನ್ ಹೇಳ್ತಾರೆ, ಹತ್ತು ಉತ್ತರ ಕೊಡ್ತೀರಿ ಎಲ್ಲರೂ ಕೂಡಿ ಅದಕ್ಕೆ. ಆ ಡಿಪಾರ್ಟ್ಮೆಂಟ್, ಈ ಡಿಪಾರ್ಟ್ಮೆಂಟ್ ಅಂತ ಹೇಳಿ. ಈಗ 500 ರೂಪಾಯಿ ಬಿಲ್ ಆಯ್ತಂದ್ರೆ ಮನೆ ನಾವು ಕಟ್ ಮಾಡಕ್ ಹೋಗ್ತೀರಿ ನೀವು. ಅವ್ರು 25-30 ಸಾವಿರ ರೂಪಾಯಿ ಬಿಲ್ ಇಟ್ಟೋಗ್ಯಾರ ಅವ್ರ, ಸ್ಲಮ್ ಲೋನ್ ಕಟ್ಸ್ಕೊಂಡವ್ರೆ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.